ಅಯೋಧ್ಯೆಯಲ್ಲಿ ರಾಮ ಮಂದಿರ ಉದ್ಘಾಟನೆ ಮಾಡಲಾಗುತ್ತಿದೆ. ಇಡೀ ದೇಶದ ಗಮನ ಇದರ ಮೇಲೆ ಇದೆ. ಇದರಲ್ಲಿ ರಾಜಕೀಯ ಏನೂ ಇಲ್ಲ. ಪ್ರಧಾನಿ ನರೇಂದ್ರ ಮೋದಿಯವರು ಉಪವಾಸ ಇದ್ದಾರೆ ಎಂದು ಮಾಜಿ ಸಿಎಂ BS Yadiyurappa ಹೇಳಿದ್ದಾರೆ. shivamogga ದಲ್ಲಿ ಮಾಧ್ಯಮ ಪ್ರತಿನಿಧಿಗಳ ಜೊತೆ ಮಾತನಾಡಿದ ಅವರು, ಎಲ್ಲಾ ರಾಜಕೀಯ ಪಕ್ಷದವರು ಅಯೋಧ್ಯೆ ರಾಮ ಮಂದಿರದ ಉದ್ಘಾಟನೆ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಬೇಕು ಎಂದರು.
ಇವತ್ತು ಅಯೋಧ್ಯೆಯಲ್ಲಿ ರಾಮ ಮಂದಿರ ಅಯೋಧ್ಯೆಯಲ್ಲಿ ರಾಮ ಮಂದಿರ ಪ್ರತಿಷ್ಠಾಪನೆ ಆಗ್ತಾ ಇರೋದು 22ನೇ ತಾರೀಕು. ಇಡೀ ವಿಶ್ವದ ಜನರ ಗಮನ ಸೆಳೆದಿದೆ. ದೇಶ ವಿದೇಶಗಳಿಂದ ಜನರು ಅದನ್ನು ನೋಡೋಕೆ ಬರ್ತಾ ಇದ್ದಾರೆ. ಕಾಂಗ್ರೆಸ್ನವ್ರಿಗೆ ಏನೋ ಒಂದು ರೀತಿಯ ಅಸಮಾಧಾನ, ಅತೃಪ್ತಿ ಇದೆ. ಯಾಕೆಂದರೆ ಇದು ಸಂಪೂರ್ಣ BJPಗೆ ಭಾಳ ಅನುಕೂಲ ಆಗುವ ವಾತಾವರಣ ಆಗುತ್ತೆ ಅನ್ನುವಂಥ ಭಯ ಅವರು ಕಾಡ್ತಾ ಇದೆ. ಇದರಲ್ಲಿ ರಾಜಕೀಯ ಏನಿಲ್ಲ, ಎಲ್ಲ ಪಕ್ಷದವರು ಬಂದು ಭಾಗವಹಿಸಬೇಕು ಅನ್ನೋದು ಪ್ರಧಾನಿ ನರೇಂದ್ರ ಮೋದಿಯವರ ಅಪೇಕ್ಷೆ. ತಮಗೆ ಗೊತ್ತಿದೆ, ಬಹುಶಃ ನಮ್ಮ ದೇಶದ ಇತಿಹಾಸದಲ್ಲಿ ಮೊದಲ ಬಾರಿಗೆ ಇವತ್ತಿನಿಂದ ರಾಮ ಜನ್ಮಭೂಮಿ 22ನೇ ತಾರೀಕಿನವರೆಗೂ ಸಹ ಉಪವಾಸ ಇದ್ದು ಒಂದು ರೀತಿ ತಮ್ಮದೇ ಆದಂಥ ಒಂದು ಕೆಲಸವನ್ನು ಮಾಡೋಕ್ಕೆ ಪ್ರಧಾನಿಯವರು ಸಿದ್ಧರಾಗ್ತಿರೋ ಸಂದರ್ಭದಲ್ಲಿ ಈಗಲಾದರೂ ಕಾಂಗ್ರೆಸ್ನವ್ರಿಗೆ ಸದ್ಬುದ್ಧಿ ಬಂದು ಎಲ್ಲರೂ ಬಂದು ಆ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಅದನ್ನು ಯಶಸ್ವಿ ಮಾಡಲಿ. ಇಲ್ಲದಿದ್ದರೆ ಜನ ಅವರ ಒಂದು ಈ ರೀತಿಯ ನಡವಳಿಕೆಯನ್ನು ಸಹಿಸೋದಿಲ್ಲ, ಅದು ತಿರ್ಗಾ ಮುರುಗ ಆಗುತ್ತೆ ಮತ್ತು ಅವ್ರಿಗೆ ತೊಂದರೆ ಆಗುತ್ತೆ. ಇದರಿಂದ ಈಗಲಾದರೂ ತಾವು ಇದರ ಬಗ್ಗೆ ಚಿಂತೆ ಮಾಡದೆ ನಾವು ಆಮೇಲೆ ಹೋಗ್ತೀವಿ ಅಂತ
ನಿನ್ನೆ ಸಿದ್ದರಾಮಯ್ಯ ಹೇಳಿದ್ರು.
ಹೇಳಿದ್ದಾರೆ. ಆದರೆ ಈ ಸಂದರ್ಭದಲ್ಲಿ ಹೋಗಿ ಬಂದರೆ ಒಳ್ಳೇದು, ಅನುಕೂಲ ಆಗುತ್ತೆ. ಆದರೆ ಅವ್ರಿಗೆ ಬಿಟ್ಟಂಥದ್ದು.
ಸರ್, ನಿನ್ನೆ ಫ್ರೀಡಂ ಪಾರ್ಕ್ ವಿಚಾರವಾಗಿ ಸ್ವಲ್ಪ ಚರ್ಚೆ ಆಯ್ತು ಸರ್. ನಿನ್ನೆ ಫ್ರೀಡಂ ಪಾರ್ಕ್ ವಿಚಾರವಾಗಿ ಮುಖ್ಯಮಂತ್ರಿಗಳು ಹೇಳಿದ್ರು ನಿನ್ನೆ.
ಫ್ರೀಡಂ ಪಾರ್ಕ್ ಹೆಸರಿಡೋ ವಿಚಾರ ಸರ್.
ಫ್ರೀಡಂ ಪಾರ್ಕ್ ಸರ್, shivamogga ದ ಫ್ರೀಡಂ ಪಾರ್ಕ್ ವಿಚಾರವಾಗಿ ಸ್ವಲ್ಪ ಚರ್ಚೆ ಆಯ್ತು ಸರ್.
ಅಲ್ಲಮ ಪ್ರಭು.
ಮುಖ್ಯಮಂತ್ರಿ ಹೇಳಿದ್ರು ನನ್ನ ಅವಧಿಯಲ್ಲಿ ಆಗಿದ್ದು ಫ್ರೀಡಂ ಪಾರ್ಕ್ ಇದು, ನಾನೇ ಮಾಡಿದ್ದು ಅಂತ.
ನಾನು ಅದು ಯಾರು
ಅಲ್ಲ ಸರ್, ಅಲ್ಲಮ ಪ್ರಭು ಹೆಸರಿಡಬೇಕು ಅಂತ ಹೇಳಿ ತೀರ್ಮಾನ ತಗೊಂಡು.
ಅಲ್ಲ, ನಾನೇನು ಅದ್ರ ಬಗ್ಗೆ ಟೀಕೆ ಟಿಪ್ಪಣಿ ಮಾಡೋಕ್ಕೆ ಹೋಗಲ್ಲ. ಒಟ್ಟಿನಲ್ಲಿ ಒಳ್ಳೆ ಕೆಲಸ ಯಾರು ಮಾಡಿದ್ರು ಒಳ್ಳೇದು, ಎಲ್ಲರೂ ಸೇರಿ ಮಾಡೋಣ. ಧನ್ಯವಾದ.
ಸರ್, ನಿನ್ನೆ ಪೇಜಾವರ ಶ್ರೀಗಳು ಆತಂಕ ವ್ಯಕ್ತಪಡಿಸಿದ್ದಾರೆ ಸರ್. ಈ ಹಿಂದೂಗಳು ಏನು ಬಹುಸಂಖ್ಯಾತರಾಗಿರುವವರೆಗೂ ಮಾತ್ರ ರಾಮ ಮಂದಿರ ಇರುತ್ತೆ ಅನ್ನುವಂಥದ್ದು.
ಇಲ್ಲ, ಆ ಥರ ಅವ್ರೇನು ಹೇಳಿಲ್ಲ, ತಪ್ಪು ಕಲ್ಪನೆ ಬೇಡ. ಎಲ್ಲರೂ ಒಂದಾಗಿ ಹಿಂದೂ ಮುಸ್ಲಿಂ ಕ್ರಿಶ್ಚಿಯನ್ ಈ ಪ್ರಶ್ನೆ ಇಲ್ಲಿ ಉದ್ಭವ ಆಗೋದಿಲ್ಲ. ಮುಸ್ಲಿಂ ಅವರು ಸಹ ಪಾದಯಾತ್ರೆ ಮೂಲಕ ಅಲ್ಲಿ ಹೋಗ್ತಾ ಇದ್ದಾರೆ. ಈ ರೀತಿ ಎಲ್ಲ ವರ್ಗದ ಜನ ಸಹ ಇದಕ್ಕೆ ಸಹಕಾರ ಬೆಂಬಲ ಕೊಡ್ತಾ ಇದ್ದಾರೆ. ರಾಮ ಎಲ್ರಿಗೂ ಬೇಕಾಗಿರುವಂಥದ್ದು, ಹಿಂದೂ ಮುಸ್ಲಿಂ ಕ್ರಿಶ್ಚಿಯನ್ ಎಲ್ರಿಗೂ ಸಹ. ಆದ್ದರಿಂದ ಈ ರೀತಿ ಭೇದ ಭಾವನೆಯನ್ನು ಮಾಡುವಂಥದ್ದು ಯಾರಾದರೂ ಅಲ್ಲಲ್ಲಿ ಹೇಳಿಕೆಯನ್ನು ಕೊಟ್ಟರೆ ಅದಕ್ಕೇನು ಬೆಲೆ ಇರೋದಿಲ್ಲ.
ಸರ್, ಗ್ಯಾರಂಟಿ ವಿಚಾರವಾಗಿ ಸರ್ಕಾರ ಈಗಿನ 5 ಗ್ಯಾರಂಟಿ ಇದೆ, ಅದನ್ನು ಪೂರ್ಣ ಮಾಡಿದೆ, ಅದು ಯಶಸ್ವಿ ಆಗ್ತಾ ಇದೆ.
ನಾನು ಅದರ ಬಗ್ಗೆ ನಾನೇನು ಟೀಕೆ ಮಾಡೋಕ್ಕೆ ಹೋಗೋದಿಲ್ಲ.
ಸೊ ಬಿಜೆಪಿ ವಿನಾಕಾರಣವಾಗಿ
ಒಳ್ಳೆ ಕೆಲಸ ಮಾಡೋದು ಸ್ವಾಗತ. ಧನ್ಯವಾದ.
ಸರ್, ಲೋಕಸಭೆ ಚುನಾವಣೆ ಸರ್ ತಮ್ಮ.
ಸರ್, ಲೋಕಸಭೆ ಚುನಾವಣೆ ಸರ್,
ಲೋಕಸಭಾ ಚುನಾವಣೆ ದೃಷ್ಟಿಯಿಂದ ಈಗಾಗಲೇ ಪ್ರವಾಸ ಪ್ರಾರಂಭ ಆಗಿದೆ. ವಿಜಯೇಂದ್ರ ಅವರು ಅಧ್ಯಕ್ಷರಾದ ಮೇಲೆ ಎಲ್ಲ ಕಡೆ ದೇವದುರ್ಲಭವಾದಂಥ ಒಂದು ಸ್ವಾಗತ ಸಿಗ್ತಾ ಇದೆ. ನಾನು ಸಹ ಇನ್ನೊಂದು 3-4 ದಿನ ಆದಮೇಲೆ ನಾನು ಸಹ ಒಂದು ದಿವಸಕ್ಕೆ 2 ಜಿಲ್ಲೆಯಂತೆ ಲೋಕಸಭಾ ದೃಷ್ಟಿಯಿಂದ ಪ್ರವಾಸ ಮಾಡ್ತೇನೆ.
ಸರ್, ಪಟ್ಟಿ ಬಿಡುಗಡೆ ಸರ್, ಪಟ್ಟಿ ಬಿಡುಗಡೆ ಆಗಿದೆ.
ಪಟ್ಟಿ ಯಾವ ಅಭ್ಯರ್ಥಿಗಳ ಪಟ್ಟಿ.
ಅದು ಕೇಂದ್ರದ ನಾಯಕರು ಮತ್ತು ಪಕ್ಷದ ಮುಖಂಡರು ಸೇರಿ ತೀರ್ಮಾನ ಮಾಡ್ತಾರೆ. ನಾವು ಓಡಾಟ ಪ್ರಾರಂಭ ಮಾಡ್ತೇವೆ. ಧನ್ಯವಾದ.